ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ. ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ, ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನ ನೋಡೋಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ. ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ? ಈ ಬಾರಿ ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸದ್ಯಕ್ಕೆ dboss darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ. ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ, ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನು ನೋಡೋಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ. ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ? ಈ ಬಾರಿ ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸದ್ಯಕ್ಕೆ dboss Darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ, ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು 3/4 ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ, ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನು ನೋಡೋಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ. ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ? ಈ ಬಾರಿ ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸದ್ಯಕ್ಕೆ dboss Darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ, ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ, ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನು ನೋಡೋಕ್ಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ, ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ ಈ ಬಾರಿ ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸದ್ಯಕ್ಕೆ dboss darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ, ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ, ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನು ನೋಡೋಕ್ಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ, ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ ಈ ಬಾರಿ ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸದ್ಯಕ್ಕೆ dboss Darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ. ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ, ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನ ನೋಡೋಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ. ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ ಈ ಬಾರಿ? ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸದ್ಯಕ್ಕೆ dboss Darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ. ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ, ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನು ನೋಡೋಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ. ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ? ಈ ಬಾರಿ ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸದ್ಯಕ್ಕೆ dboss Darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ. ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು 3/4 ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ, ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನು ನೋಡೋಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ. ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ? ಈ ಬಾರಿ ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸದ್ಯಕ್ಕೆ dboss Darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ. ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ, ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನು ನೋಡೋಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ, ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ ಈ ಬಾರಿ? ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸದ್ಯಕ್ಕೆ dboss darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ, ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ, ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನು ನೋಡೋಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ, ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ ಈ ಬಾರಿ? ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸದ್ಯಕ್ಕೆ dboss Darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ. ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ, ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನು ನೋಡೋಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ, ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ? ಈ ಬಾರಿ ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸದ್ಯಕ್ಕೆ dboss Darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ. ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ.
ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ. ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನು ನೋಡೋಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ ಈ ಬಾರಿ? ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸದ್ಯಕ್ಕೆ dboss Darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ. ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ. ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನು ನೋಡೋಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ ಈ ಬಾರಿ? ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ.
ಸದ್ಯಕ್ಕೆ dboss Darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ, ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ, ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನು ನೋಡೋಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ, ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ. ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ ಈ ಬಾರಿ? ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸದ್ಯಕ್ಕೆ dboss Darshan ಅವರ ಸ್ಥಿತಿ ನಿಜವಾಗ್ಲೂ ಕೂಡ ಬೇಸರ ತರಿಸುವಂತದ್ದು. ಡಿಬಾಸ್ ಅವರು ಸದ್ಯಕ್ಕೆ ಈಗ ಜೈಲಿನಲ್ಲಿ ಇದ್ದಾರೆ, ಅವರಿಗೆ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಿದೆ. ಮತ್ತೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಬಾಸ್ ಅವರಿಗೆ ಜಾಮೀನು ಕೊಡಿಸುವಂತ ಒಂದು ಸಲುವಾಗಿ. ಆದ್ರೆ ತಿಂಗಳಿಗೊಮ್ಮೆ ಅದು ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇರುತ್ತೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಜೊತೆಗೆ ಈ ಒಂದು ಅರ್ಜಿನೂ ಕೂಡ ಸಲ್ಲಿಸಿರ್ತಾರೆ, ವಿಶೇಷವಾದಂತ ಸೌಲಭ್ಯಗಳು ಸಿಗಬೇಕು ಅಂತ. ಲಾಸ್ಟ್ ಟೈಮ್ ಸಿಗ್ತಾ ಇತ್ತು, ಬಟ್ ಒಂದು ಫೋಟೋ ವೈರಲ್ ಆದಂತ ಹಿನ್ನೆಲೆ ಎಲ್ಲವನ್ನೂ ಕೂಡ ಕಟ್ ಮಾಡಿರ್ತಾರೆ. ಜೊತೆಗೆ ದಯಾನಂದ್ ಅವರು ಈಗ ಜೈಲಿನ ಅಧಿಕಾರಿಯಾಗಿರ್ತಾರೆ. ಸೊ ಅವರು ಯಾವ ರೀತಿ ಸೌಲಭ್ಯಗಳು ಈ ಸತಿ ಕೊಡ್ತಾ ಇಲ್ಲ, ಹಾಸಿಗೆ ಆಗಿರ್ಬೋದು, ದಿಂಬ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಜೊತೆಗೆ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಾ ಇಲ್ಲ. ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಅವಕಾಶವನ್ನ ಕೊಡಿ ಅಂತ ಕೂಡ ಕೇಳಿರ್ತಾರೆ, ಅರ್ಜಿಯಲ್ಲಿ ಸಲ್ಲಿಸಿರ್ತಾರೆ, ಅದು ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೂಡ ಬೇಸರ ಇದೆ. ಮತ್ತೆ ನನ್ನ ಹಣೆಯಲ್ಲಿ ಬರದಂತೆ ಆಗುತ್ತೆ ನಡಿ, ನನ್ನನ್ನು ನೋಡೋಕೆ ಬರಬೇಡ ಅನ್ನುವಂಥ ಒಂದು ಮಾತನ್ನ ಡಿಬಾಸ್ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರಂತೂ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ, ಅವರು ಕೋರ್ಟ್ ಮೆಟ್ಟಿಲೇ ಇರ್ತಾರೆ. ಮತ್ತೆ ಡಿಬಾಸ್ ಅವರ ಪರವಾಗಿ ವಕೀಲರ ವಾದವನ್ನ ಸಹ ಮಂಡಿಸ್ತಾ ಇದ್ದಾರೆ. ಬಟ್ ಇನ್ನ ಕೂಡ ಡಿಬಾಸ್ ಅವರಿಗೆ ಜಾಮೀನು ಸಿಗುವ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನ ಸುಮಾರು 6 ತಿಂಗಳಾದ್ರೂ ಬೇಕಾಗುತ್ತೆ ಡಿಬಾಸ್ ಅವರಿಗೆ ಜಾಮೀನು ಸಿಗಬೇಕು ಅಂದ್ರೆ. ಸೊ ಹೀಗಾಗಿ ಏನಾಗುತ್ತೆ ಮುಂದೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಮತ್ತೆ ಎಸ್ಪೆಷಲಿ ಡಿಬಾಸ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾವನ್ನ ನೋಡಬೇಕು ಅಂತ ಅವರು ಕೂಡ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಿದ್ದಾರೆ. ಮೊನ್ನೆ ತಾನೇ ಒಂದು ವಿಶೇಷವಾದಂಥ ಡಿಬಾಸ್ ಅವರ ಸ್ಪೆಷಲ್ ಸಾಂಗ್ ಕೂಡ ರಿಲೀಸ್ ಆಯಿತು. ಸೊ ಅದರ ಸಲುವಾಗಿ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಡಿಬಾಸ್ ಅವರು ಜೈಲಿನಿಂದ ಆಚೆ ಬರ್ತಾರ, ಡಿಬಾಸ್ ಅವರಿಗೆ ಜಾಮೀನು ಸಿಗುತ್ತಾ? ಈ ಬಾರಿ ತುಂಬಾನೇ ಕಷ್ಟಕರವಾದಂತಹ ವಿಚಾರ ಅದು. ಲಾಯರ್ಗಳು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ, ಜಾಮೀನು ಸಿಗುವುದು ತುಂಬಾನೇ ಕಷ್ಟ ಅಂತ. ಆದರೆ ವಿಜಯಲಕ್ಷ್ಮಿ ಅವರು ಮಾತ್ರ ಪ್ರಯತ್ನವನ್ನ ಮಾತ್ರ ಬಿಟ್ಟಿಲ್ಲ. ಜೊತೆಗೆ ಡಿಬಾಸ್ ಪರ ವಕೀಲರು ಕೂಡ ಅಷ್ಟೇ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜಡ್ಜ್ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಪ್ರತಿ ತಿಂಗಳು ಅದನ್ನ ಪೋಸ್ಟ್ಪೋನ್.